ವೀಕ್ಷಕರೇ, ಇತ್ತೀಚೆಗೆ ತೆರೆ ಕಂಡಂತ ಆಡುಜೀವಿತಂ ಅಥವಾ the goat life ಎಂಬ ಒಂದು ಚಿತ್ರದ ಮೇಲೆ ಈಗ ಸೌದಿ ಅರೇಬಿಯಾದ ಪ್ರಜೆಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಒಂದು ಚಿತ್ರ ಸೌದಿ ಹಾಗೂ ಭಾರತೀಯರ ನಡುವೆ ಒಂದು ಕಂದಕವನ್ನ ನಿರ್ಮಿಸಿದೆ ಅಂತ ದೂರ್ತಾ ಇದ್ದಾರೆ. ನೀವು IMDb rating check ಮಾಡಿದ್ರು ಕೂಡ ಸೌದಿ ಅರೇಬಿಯಾ ಜನ ಈ ಒಂದು ಚಿತ್ರಕ್ಕೆ 10ಕ್ಕೆ ಕೊಟ್ಟಿರೋದು ಕೇವಲ ಒಂದೇ ಒಂದು ರೇಟಿಂಗ್ ಮಾತ್ರ. ಇದು ಸೌದಿ ದೇಶವನ್ನ ಪ್ರತಿನಿಧಿಸುವ ಚಿತ್ರ ಅಲ್ಲ, ಇದು ವಾಸ್ತವದಿಂದ ದೂರ ಇರುವಂತ ಕತೆ. Saudi is a red line ಎಂಬ ಒಂದು ಹೇಳಿಕೆ ಸೌದಿಯ ಸೋಷಿಯಲ್ ಮೀಡಿಯಾದ ವಲಯದಲ್ಲಿ ಈಗ ತೀವ್ರವಾಗಿ ಕೇಳಿಬರ್ತಿದೆ. ಈ ಒಂದು ಸಿನಿಮಾದಲ್ಲಿ ನಟಿಸಿರುವಂತ ಅಕಿಫ್ ನಜೀಮ್ ರವರು ಕೂಡ ತಮ್ಮ ಪಾತ್ರದ ಪರವಾಗಿ ಕ್ಷಮೆಯನ್ನ ಕೇಳಿದ್ದಾರೆ. ಅಷ್ಟಕ್ಕೂ ಇಲ್ಲಿ ಎದ್ದಿರುವಂತ ವಿವಾದವಾದರೂ ಏನು? ಯಾಕೆ ಈ ಒಂದು ಚಿತ್ರದ ಕತೆ ವಿವಾದವನ್ನ ಹುಟ್ಟುಹಾಕಿದೆ? ವೀಕ್ಷಕರೇ, ಮೊದಲಿಗೆ ಈ ಒಂದು ಸಿನಿಮಾದ ಕತೆ ಏನು ಅಂತ ನೋಡೋದಾದ್ರೆ, ನಜೀಬ್ ಮೊಹಮ್ಮದ್ ಎಂಬ ವ್ಯಕ್ತಿಯಿಂದ ಈ ಒಂದು ಕತೆ ಶುರುವಾಗುತ್ತೆ. ಅದು ಇಸ್ವಿ 1993ರ ಸಮಯ. ಈತ ಭಾರತದಲ್ಲಿ ಚಿಕ್ಕ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿದ್ದವನು. ಆಗ ಕೇರಳದಿಂದ ಸಾಕಷ್ಟು ಜನ ಗಲ್ಫ್ ದೇಶಗಳಿಗೆ ಕೆಲಸಕ್ಕಾಗಿ ಹೋಗ್ತಿದ್ರು. ಈ ನಜೀಬ್ಗೂ ಕೂಡ ಸೌದಿಯಲ್ಲಿ ಕೆಲಸ ಇದೆ ಅಂತ ಒಬ್ಬ ವ್ಯಕ್ತಿಯಿಂದ ಆಫರ್ ಬರುತ್ತೆ. ಅದಕ್ಕೆ ನಜೀಬ್ ಕೂಡ ಒಪ್ಕೊಳ್ತಾನೆ. ಅವರನ್ನ ಮುಂಬೈಗೆ ಕರ್ಕೊಂಡು ಹೋಗಿ ಅಲ್ಲಿ ಪಾಸ್ಪೋರ್ಟ್ ಕೂಡ ಮಾಡಿಸಲಾಗುತ್ತೆ. ಸೌದಿಗೆ ಹೋಗೋದಿಕ್ಕೆ ಅವರಿಂದ 50,000 ರೂಪಾಯಿಗಳ ಬೇಡಿಕೆಯನ್ನ ಇಟ್ಟಾಗ ಅವ್ರ ಬಳಿ ಆಗ ಅಷ್ಟೊಂದು ನಗದು ಇರೋದಿಲ್ಲ. ಈ ನಜೀಬ್ ತನ್ನ ಪೂರ್ವಿಕರ ಜಮೀನನ್ನ ಮಾರಾಟ ಮಾಡಿ ಅದರಿಂದ ಆ ಒಂದು ಹಣವನ್ನ ಜೋಡಿಸಿ ಕೊಡ್ತಾನೆ. ಅಂತೂ ಸೌದಿಯ ಫ್ಲೈಟ್ ಅನ್ನ ಹತ್ತಿದ ಅವರು ಸೌದಿಯಲ್ಲಿ ಇಳಿದಾಗ ಅವ್ರಿಗೊಬ್ಬ ವ್ಯಕ್ತಿ ಎದುರಾಗ್ತಾನೆ. ಇತ್ತೀಚೆಗೆ ತಾನು ಕೊಟ್ಟಂತ ಒಂದು ಸಂದರ್ಶನದಲ್ಲಿ ನಜೀಬ್ ಹೇಳಿದಂತೆ ಅವತ್ತು ಯಾರೋ ಒಬ್ಬ ಅವರನ್ನ ಅಲ್ಲಿಂದ ಬೇರೆ ಕಡೆ ಕರ್ಕೊಂಡು ಹೋಗಿದ್ದ. ಅದು 2 ದಿನಗಳ ಜರ್ನಿ. ಆಗ್ಲೇ ಈ ನಜೀಬ್ಗೆ ಅದೇನೋ ತಪ್ಪು ನಡೀತಾ ಇದೆ ಅಂತ ಅನ್ಸೋದಿಕ್ಕೆ ಶುರುವಾಗಿತ್ತು. ಅಲ್ಲೆಲ್ಲೋ ಮರಳುಗಾಡಿನಂತ ದುರ್ಗಮ ಸ್ಥಳಕ್ಕೆ ಅವರನ್ನ ಕರೆತರಲಾಗುತ್ತೆ. ಯಾವುದೋ ಮಾಲ್ನಲ್ಲಿ ಸೇಲ್ಸ್ ಮ್ಯಾನ್ ಹುದ್ದೆಗೆ ಅಂತ ಅವ್ರನ್ನ ಕರೆದುಕೊಂಡು ಬಂದು ಇಲ್ಲಿ ದಿನಕ್ಕೆ 700ಕ್ಕೂ ಹೆಚ್ಚು ಮೇಕೆಗಳನ್ನ ಬಿಸಿಲಲ್ಲಿ ಮೇಯಿಸುವಂತ ಕೆಲಸವನ್ನ ಅವ್ರಿಗೆ ಕೊಡಲಾಗುತ್ತೆ. ದಿನ ಬೆಳಗಾದ್ರೆ ಅಷ್ಟು ಮೇಕೆಗಳನ್ನ ಆ ರಣ ಬಿಸಿಲಲ್ಲಿ ಕರ್ಕೊಂಡು ಹೋಗಿ ಮೇಯಿಸ್ಕೊಂಡು ಬರಬೇಕು. ನಜೀಬ್ಗೆ ಈ ಒಂದು ಕೆಲಸ ಇಷ್ಟ ಇಲ್ಲದೆ ಹೋದ್ರೂ ಕೂಡ ಬಲವಂತದಿಂದ ಅವ್ರ ಕೈಯಿಂದ ಈ ಒಂದು ಕೆಲಸವನ್ನ ಮಾಡಿಸಲಾಗ್ತಿತ್ತು. ನಜೀಬ್ಗೆ ಅಲ್ಲಿ ಸ್ನಾನಕ್ಕೂ ಕೂಡ ಅವಕಾಶ ಇರಲಿಲ್ಲ. ಆ ಮೇಕೆಗಳ ಹಾಲು ಮುಂತಾದವುಗಳ ನಿರಂತರ ವಾಸನೆಯಿಂದ ಅವರ ಮೈಕೈ ಹಾಗೂ ಧರಿಸಿದಂತ ಬಟ್ಟೆ ಎಲ್ಲ ಕೊಳಕಾಗ್ತಿತ್ತು. ಅದನ್ನ ಸ್ವಚ್ಛ ಮಾಡೋದಕ್ಕೆ ಅಲ್ಲಿ ನೀರಿನ ವ್ಯವಸ್ಥೆ ಕೂಡ ಇರಲಿಲ್ಲ. ಅವ್ರಿಗೆ ಅಲ್ಲಿ ಶೇವಿಂಗ್ ಮತ್ತು ಕಟಿಂಗ್ ಮಾಡಿಸೋದಕ್ಕೂ ಅನುಮತಿ ಇರಲಿಲ್ಲ. ಇಂಥ ಪ್ರತಿಕೂಲ ಪರಿಸ್ಥಿತಿಯಲ್ಲಿ ನಜೀಬ್ 2 ವರ್ಷಗಳ ಕಾಲ ಜೀವನವನ್ನ ನಡೆಸ್ತಾನೆ. ಈ ಎಲ್ಲ ವಿಷಮ ಪರಿಸ್ಥಿತಿಯ ನಡುವೆ ಯಜಮಾನನ ದರ್ಪ, ದೈಹಿಕ ಶೋಷಣೆ ಬೇರೆ. ನಜೀಬ್ ಮೇಕೆಗಳನ್ನ ಮೇಯಿಸ್ಕೊಂಡು ಬರೋದಕ್ಕೆ ಹೊರಗಡೆ ಹೋದಾಗ್ಲೂ ಕೂಡ ಅವರ ಯಜಮಾನ ಅವರನ್ನ ದೂರದಿಂದ ಗಮನಿಸ್ತಾನೆ ಇರ್ತಿದ್ದ. ಅವನ ಬಳಿ ಉದ್ದನೆಯ ಒಂದು ರೈಫಲ್ ಇತ್ತು. ದಿನ ಕೂಡ ನಜೀಬ್ ಕಾರಣ ಇಲ್ದೇನೆ ಅವನು ಅದರಿಂದ ಹೊಡಿತಿದ್ದ. ಅವನು ಈ ನಜೀಬ್ ಜೊತೆ ಅರೇಬಿಯಾದ ಭಾಷೆಯಲ್ಲೇನೆ ಮಾತನಾಡ್ತಿದ್ದ. ಆ ಭಾಷೆ ಈ ನಜೀಬ್ಗೆ ಬರ್ದೇ ಹೋದ್ರೂ ಕೂಡ ಅವರನ್ನ ವಿನಾಕಾರಣ ಹೊಡೆಯಲಾಗ್ತಿತ್ತು. ಈ ನಜೀಬ್ಗೆ ತನ್ನ ಬದುಕು ಇಲ್ಲೇ ಹೀಗೇನೆ ಕೊನೆಯಾಗುತ್ತಾ ಅಂತ ಅನಿಸ್ತಾ ಇತ್ತು. ನಾನು ಮನೆ ಬಿಟ್ಟಾಗ ನನ್ನ ಪತ್ನಿ ಗರ್ಭಿಣಿ. ನಾನು ಇಲ್ಲಿಗೆ ಬಂದ ನಂತರ ಅವಳ ಯಾವುದೇ ವಿಷಯ ನನಗೆ ಗೊತ್ತಾಗ್ಲಿಲ್ಲ. ನನಗೆ ಯಾರ ಜೊತೆ ಕೂಡ ಮಾತನಾಡೋದಕ್ಕಾಗ್ಲಿ, ಪತ್ರದ ಮೂಲಕ ವ್ಯವಹಾರ ಮಾಡೋದಕ್ಕಾಗ್ಲಿ ಅವಕಾಶ ಇರಲಿಲ್ಲ. ನನ್ನ ಬದುಕು ಮುಗದೇ ಹೋಯ್ತು ಅಂತ ನಾನು ಭಾವಿಸಿದ್ದೆ ಅಂತ ಈ ನಜೀಬ್ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ.
ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಿಕ್ಕೆ ಈ ನಜೀಬ್ ಕೆಲವೊಂದ್ಸಲ ಪ್ರಯತ್ನ ಪಟ್ಟಿದ್ದು ಕೂಡ ಉಂಟು. ಆದ್ರೆ ಯಜಮಾನ ಹಾಗೂ ಆತನ ಸೋದರನ ಸರ್ಪಗಾವಲಿನಲ್ಲಿ ಅಲ್ಲಿಂದ ಎಸ್ಕೇಪ್ ಆಗೋದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. 1995ರವರೆಗೂ ಅಲ್ಲಿ ಕೆಲಸ ಮಾಡ್ಕೊಂಡಿದ್ದಂತ ನಜೀಬ್ ಒಂದಿನ ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಅಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದ. ಅವತ್ತು ಅವರ ಯಜಮಾನ ಹಾಗೂ ಅವರ ಸೋದರ ಅಲ್ಲಿ ಇರಲಿಲ್ಲ. ತಪ್ಪಿಸ್ಕೊಂಡು ಹೊರಗಡೆ ಬಂದ ನಂತರ ಮುಂದೆ ಒಂದ್ ಕಡೆ ಇನ್ನೊಂದಷ್ಟು ಮೇಕೆಗಳು ಕಂಡಿದ್ವು. ಅದು ವಿಸ್ತಾರವಾದ ಮರಳುಗಾಡು ಆಗಿದ್ರಿಂದ ದಾರಿ ಯಾವುದು, ಯಾವ ಕಡೆ ಹೋಗ್ಬೇಕು, ನಾನೆಲ್ಲಿದ್ದೀನಿ ಅಂತ ಈ ನಜೀಬ್ಗೆ ಗೊತ್ತಾಗ್ತಿರ್ಲಿಲ್ಲ. ಆದ್ರೂ ಕೂಡ ಅಲ್ಲಿಂದ ಸಾಧ್ಯವಾದಷ್ಟು ದೂರ ಹೋಗೋಣ ಅಂತ ದಾರಿ ಸಿಕ್ಕ ಕಡೆ ನಜೀಬ್ ಹೆಜ್ಜೆಯನ್ನ ಹಾಕಿದ್ರು. ಅವ್ರಿಗೆ ಸ್ವಲ್ಪ ದೂರದಲ್ಲಿ ಇನ್ನೊಬ್ಬ ವ್ಯಕ್ತಿಯ ಪರಿಚಯ ಆಗುತ್ತೆ. ಅವನ ವೇಷಭೂಷಣ ಎಲ್ಲ ಈ ನಜೀಬ್ ತರನೇ ಇತ್ತು. ಅವನು ಕೂಡ ಭಾರತದ ಮಲಯಾಳಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅವನು ಕೂಡ ಈ ನಜೀಬ್ ತರಹ ಯಾರದ್ದೋ ಆಶ್ರಯದಲ್ಲಿ ಕಷ್ಟವನ್ನು ಅನುಭವಿಸಿ ತಪ್ಪಿಸ್ಕೊಂಡು ಬಂದವನೇ ಆಗಿದ್ದ. ತುಂಬಾ ದೂರ ನಡೆದ ನಂತರ ಒಂದು ಟಾರ್ ರಸ್ತೆ ಕಾಣಿಸುತ್ತೆ. ಅಲ್ಲಿಗೆ ಬಂದಾಗ ಇವರನ್ನ ಅಲ್ಲಿ ನೋಡದಂತ ಯಾರೋ ತಮ್ಮ ಕಾರಲ್ಲಿ ಕೂರಿಸಿ ಸಿಟಿಗೆ ಕರೆತರ್ತಾರೆ. ಇವರ ಸ್ಥಿತಿಗತಿಯನ್ನ ನೋಡಿ ಮರುಗದಂತ ಕಾರ್ ಚಾಲಕ ಇವರನ್ನ ಹತ್ತಿರದ ಕಾರ್ ಸೆಂಟರ್ಗೆ ಸೇರಿಸಿ ಬೇಕಾದ ಚಿಕಿತ್ಸೆಯನ್ನ ಕೊಡಿಸ್ತಾನೆ. ಅಲ್ಲಿ ಇವರಿಗೆ ಶೇವಿಂಗ್ ಮತ್ತು ಸ್ನಾನ ಮಾಡಿಸಿ ಒಳ್ಳೆಯ ಊಟ, ವಸತಿಯ ಸೌಲಭ್ಯ ಸಿಗುವ ರೀತಿ ವ್ಯವಸ್ಥೆ ಮಾಡ್ತಾರೆ. ಆರೋಗ್ಯ ಸ್ಥಿತಿ ಸ್ವಲ್ಪ ಸುಧಾರಿಸಿದ ಮೇಲೆ ನಜೀಬ್ ಭಾರತಕ್ಕೆ ಹೋಗೋದಿಕ್ಕೆ ರೆಡಿಯಾಗ್ತಾರೆ. ಇವರು ಏರ್ಪೋರ್ಟ್ಗೆ ಬಂದಾಗ ಅಲ್ಲಿ ಇವರ ಪಾಸ್ಪೋರ್ಟ್ ಅನ್ನ ಚೆಕ್ ಮಾಡಲಾಗುತ್ತೆ. ಅದು ಇವ್ರ ಬಳಿ ಇರಲಿಲ್ಲ, ಏಕೆಂದ್ರೆ ಇವರ ಪಾಸ್ಪೋರ್ಟ್ ಅವರ ಓನರ್ ಹತ್ರ ಇತ್ತು. ಇವರು ಪಾಸ್ಪೋರ್ಟ್ ಮತ್ತು ವೀಸಾ ಇಲ್ಲದೆ ಭಾರತಕ್ಕೆ ಹೋಗೋದಿಕ್ಕೆ ಬಂದಿದ್ದಕ್ಕೆ ಇವರನ್ನ ಅರೆಸ್ಟ್ ಮಾಡಿ ಸೌದಿಯ ಜೈಲಿಗೆ ಹಾಕಲಾಗುತ್ತೆ. ಅದು ಜೈಲೇ ಆದ್ರೂ ಕೂಡ ಅಲ್ಲಿ ಸುವ್ಯವಸ್ಥಿತವಾದಂಥ ಕೋಣೆ, ಒಳ್ಳೆ ಊಟ, ಆಶ್ರಯ ಎಲ್ಲ ಇತ್ತು. ಇಲ್ಲಿ ಅವರಿಗೆ ಧರಿಸೋದಿಕ್ಕೆ ಒಳ್ಳೆ ಕ್ವಾಲಿಟಿಯ ಬಟ್ಟೆಯನ್ನ ಕೊಡ್ತಿದ್ರು. ಮೇಕೆ ಮೇಯಿಸುವಂತ ಸ್ಥಳಕ್ಕಿಂತ ಈ ಒಂದು ಜೈಲಿನಲ್ಲಿ ಆರಾಮಾಗಿ ಇರಬಹುದಿತ್ತು. ಇಲ್ಲಿ 10 ದಿನಗಳ ಕಾಲ ಇದ್ದಂತ ಈ ನಜೀಬ್ರ ಕತೆ ಕೇಳದಂತ ಪೊಲೀಸರು ಇವರ ಸ್ಥಿತಿಗತಿಯನ್ನ ಅರ್ಥ ಮಾಡಿಕೊಂಡು ಇವರನ್ನ ಭಾರತಕ್ಕೆ ಕಳಿಸುವಂತ ಎಲ್ಲ ಏರ್ಪಾಡನ್ನ ಮಾಡ್ತಾರೆ. ಇನ್ನು ನಜೀಬ್ ಅಲ್ಲಿಂದ ಭಾರತದ ಕೇರಳಕ್ಕೆ ಬಂದಾಗ ಅವ್ರ ಮಗನ್ಗಾಗ್ಲೇ 2 ವರ್ಷ ಆಗಿತ್ತು. ಇಲ್ಲಿ ಕೆಲವು ದಿನ ಇದ್ದಂತ ನಜೀಬ್ ಮುಂದೆ ಯಾರದೋ ಸಹಾಯದಿಂದ ದೂರದ ಬಹರೇನ್ಗೆ ತಲುಪಿ ಅಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿಗೆ ನಜೀಬ್ ರವರ ಕತೆ ಮುಗಿಯುತ್ತೆ. ಇವರ ಈ ಅನುಭವವನ್ನು ಕೇಳಿ ತಿಳಿದಂತ ಮಲಯಾಳಿ ಸಾಹಿತ್ಯದ ಖ್ಯಾತ ಲೇಖಕರಾದಂಥ ಬೆಂಜಮಿನ್ ಎಂಬುವರು ಆಡುಜೀವಿತಂ ಎಂಬ ಹೆಸರಿನ ಬುಕ್ ಅನ್ನು ಬರೆದು ಅದರಲ್ಲಿ ಈ ಎಲ್ಲ ವಿಷಯಗಳನ್ನು ಕೂಡ ಸೇರಿಸ್ತಾರೆ. ಈ ಒಂದು ಕೃತಿಗೆ 2009ರಲ್ಲಿ ಕೇರಳದ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಕೂಡ ಸಿಗುತ್ತೆ. ಈ ಒಂದು ಕೃತಿ ಅಲ್ಲಿ ಸಾಕಷ್ಟು ಜನಪ್ರಿಯತೆಯನ್ನ ಪಡೆಯುತ್ತೆ. ಅದಲ್ಲದೆ ಹಲವಾರು ಭಾಷೆಗಳಿಗೆ ಅನುವಾದ ಕೂಡ ಆಗುತ್ತೆ. ಹಾಗೂ 2024ರಲ್ಲಿ ಈ ಬಗ್ಗೆ ಸಿನಿಮಾ ಕೂಡ ಬಂತು. ಇದು ಈ ವರ್ಷದ ಮಾರ್ಚ್ನಲ್ಲಿ ರಿಲೀಸ್ ಆಗಿತ್ತು. ಇದು ರಿಲೀಸ್ ಆದಂತ ಬೆನ್ನಲ್ಲೇ ಇದನ್ನ ನೋಡದಂತ ಸೌದಿಯ ಜನ ಇದ್ರ ಬಗ್ಗೆ ತೀವ್ರ ವಿರೋಧವನ್ನ ಹಾಗೂ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇದು ನೆಟ್ಫ್ಲಿಕ್ಸ್ ನಲ್ಲೂ ಕೂಡ ಕೆಲವು ದಿನ ವೀಕ್ಷಣೆಗೆ ಲಭ್ಯ ಇತ್ತು. ಈ ಮೂಲಕ ಇದನ್ನ ವಿಶ್ವದ ಎಲ್ಲಾ ಕಡೆ ನೋಡೋದಕ್ಕೆ ಸಾಧ್ಯ ಆಯಿತು. ಈ ಸಿನಿಮಾ ಕೇವಲ ಕಟ್ಟು ಕತೆ ಮಾತ್ರ, ಇದು ನಿಜ ಅಲ್ಲ. ಸೌದಿಯ ಸಾಮಾಜಿಕತೆಯನ್ನ ಇಲ್ಲಿ ಬೇಕು ಅಂತಾನೆ ಕೆಟ್ಟದಾಗಿ ತೋರಿಸಿ ನಮ್ಗೆ ಅವಮಾನಿಸಲಾಗಿದೆ ಅಂತ ಸೌದಿಯ ಜನ ಈ ಸಿನಿಮಾ ಬಗ್ಗೆ ನೆಗೆಟಿವ್ ರಿವ್ಯೂ ಅನ್ನ ಕೊಡ್ತಿದ್ದಾರೆ. ಇಂಥ ಗುಲಾಮಗಿರಿಯ ಪದ್ಧತಿಯನ್ನ ನಾವು ವಿಶ್ವದ ಹಲವು ಕಡೆ ನೋಡಿದ್ದೇವೆ. ಇವತ್ತು ತಾನೇ ಶ್ರೇಷ್ಠ ಅಂತ ಬೀಗುವಂತ ಅಮೆರಿಕದಲ್ಲಿ ಹಿಂದೊಮ್ಮೆ ಎಲ್ಲೂ ಕೂಡ ಇರದಂತ ಗುಲಾಮಗಿರಿಯ ಅನುಸರಣೆ ಇತ್ತು. ಈ ಬಿಳಿ ಜನ ಆಫ್ರಿಕಾದ ಕಪ್ಪು ಜನರ ಮೇಲೆ ಜನಾಂಗೀಯ ನಿಂದನೆ, ವರ್ಣಭೇದ ನೀತಿಯನ್ನ ಹೇರಿ ಅವರನ್ನ ಪ್ರಾಣಿಗಳ ಹಾಗೆ ಬಳಸ್ಕೊಂಡಿದ್ದೆಲ್ಲ ನಮ್ಮ ಕಣ್ಮುಂದೆನೇ ಇರುವಂತಹ ಕರಾಳ ಇತಿಹಾಸ. ಈ ಬ್ರಿಟನ್ ಹಾಗೂ ಅಮೆರಿಕಗಳಲ್ಲಿ ಈ ಒಂದು ಪರಂಪರೆ ಬಹಳ ಕಾಲದವರೆಗೂ ಇತ್ತು. 18 ಮತ್ತು 19ನೇ ಶತಮಾನದವರೆಗೂ ಇಲ್ಲಿ ಜನಾಂಗೀಯ ಭೇದ ಭಾವ ಅತ್ಯಂತ ಕಾಮನ್ ಆಗಿತ್ತು. ಆ ಬಳಿಕ ಬಂದಂತ ಕೆಲವು ಮಾನವ ಹಕ್ಕುಗಳ ನಿಯಮಗಳಿಂದಾಗಿ ಇದು ಕಾನೂನು ಬಾಹಿರ ಅಂತ ಒಪ್ಪಿತವಾಗಿ ಇವು ಕ್ರಮೇಣ ಮರೆಯಾದವು. 60-70 ದಶಕದವರೆಗೂ ಸೌದಿಯಲ್ಲೂ ಕೂಡ ಮಾನವ ಗುಲಾಮಗಿರಿ ರೂಢಿಯಲ್ಲಿತ್ತು. ಅಮೆರಿಕ, ಭಾರತ ಹಾಗೂ ಇತರ ದೇಶಗಳ ಅಸಹಾಯಕ ಜನರನ್ನ ಕೆಲಸದ ಆಮಿಷವನ್ನ ತೋರಿ ಅಲ್ಲಿಗೆ ಕರೆಸ್ಕೊಂಡು ಅವ್ರ ಮೇಲೆ ನಿತ್ಯ ದೌರ್ಜನ್ಯವನ್ನ ನಡೆಸಲಾಗ್ತಿತ್ತು. ಇಲ್ಲಿ ಗುಲಾಮರ ಸಂತೆ ಹಾಗೂ ಮನುಷ್ಯರ ಮಾರಾಟವೂ ಕೂಡ ನಡೀತಿದಂತಹ ಕಾಲ ಒಂದಿತ್ತು. ಹಡಗ್ನಲ್ಲಿ ಅವರನ್ನ ಸಾಗಾಟ ಮಾಡಿಸಿ ಸಿರಿವಂತರಿಗೆ ಮಾರಾಟ ಮಾಡ್ತಿದ್ದಂಥ ಒಂದು ದೊಡ್ಡ ಗುಂಪುಗಳೇ ಇದ್ವು. ಈ ಒಂದು ದುರಾವಸ್ಥೆ ಮೊದಲ ವಿಶ್ವ ಯುದ್ಧದ ನಂತರ ಕೂಡ ಇತ್ತು. ಎರಡು ಮಹಾಯುದ್ಧಗಳು ಮುಗಿದ್ರೂ ಕೂಡ ಸೌದಿಯಲ್ಲಿ ಈ ರೀತಿಯ ಸೇವಕರ, ಗುಲಾಮರ ಮಾರಾಟ ಹಾಗೂ ಅವರ ಖರೀದಿ ಇದೆಲ್ಲ ಸಾಮಾನ್ಯ ಎಂಬಂತಿತ್ತು. ಈ ಬಗ್ಗೆ ಗ್ಲೋಬಲ್ ಚರ್ಚೆ ಬಂದಾಗೆಲ್ಲ ಯಾವುದೋ ಕಾಲದಲ್ಲಿ ಅದೆಲ್ಲ ನಡೀತಾ ಇತ್ತು. ಆದರೆ ಈಗ ನಾವೇ ಅದನ್ನೆಲ್ಲ ನಿಲ್ಲಿಸಿದ್ದೇವೆ ಎಂಬ ಸಣ್ಣ ಮಕ್ಕಳ ತರಹ ಸಬೂಬನ್ನ ಕೊಡ್ತಾರಾದ್ರೂ ಅಲ್ಲಿ ಈಗಲೂ ಕೂಡ ಗುಲಾಮಗಿರಿ ಸದ್ದಿಲ್ಲದೆ ಮುಂದುವರಿತಾನೆ ಇದೆ. ದ್ವಿತೀಯ ಮಹಾಯುದ್ಧದ ನಂತರ ತಲೆ ಎತ್ತಂತ UNO ಸಂಸ್ಥೆ ಈ ಬಗ್ಗೆ ಮಾನವ ಹಕ್ಕುಗಳನ್ನ ಜಾರಿ ಮಾಡಿ ಗುಲಾಮಗಿರಿಯ ವಿರುದ್ಧ ಜಾಗತಿಕವಾಗಿ ಸಾಕಷ್ಟು ಕ್ರಮ ಕೈಗೊಂಡರೂ ಕೂಡ 1960ರ ನಂತರ ಕೂಡ ಸೌದಿ ಒಂದರಲ್ಲೇ ಸುಮಾರು 50,000ದಷ್ಟು ಮಾನವ ಗುಲಾಮರಿದ್ದಾರೆ ಎಂಬ ವರದಿಗಳು ಪ್ರಕಟವಾಗಿವೆ. 1955ರ ಸಮಯದಲ್ಲಿ ಸೌದಿಯಲ್ಲಿ ಒಬ್ಬ ಸ್ತ್ರೀ ಸೇವಕಿಯ ಬೆಲೆ 20,000 ರಿಯಲ್ನಷ್ಟು ಇತ್ತು. ಒಬ್ಬ ಮಹಿಳೆಗೆ ಇಷ್ಟು ಹಣವನ್ನು ಕೊಟ್ಟು ಅರೇಬಿಯಾದ ಮಾರ್ಕೆಟ್ನಲ್ಲಿ ಸಾರ್ವಜನಿಕವಾಗಿಯೇ ಮಾರಾಟವನ್ನ ಮಾಡ್ತಿದ್ರು ಅಂತ ಕೆಲವು ಫ್ರೆಂಚ್ ಜರ್ನಲ್ಗಳು ಸಾಕ್ಷಿ ಸಹಿತ ಈ ಒಂದು ಸುದ್ದಿಯನ್ನ ವರದಿ ಮಾಡಿವೆ. ಈ ರೀತಿ ಕರೆ ತರ್ತಿದಂತ ಎಷ್ಟೋ ಮಹಿಳೆಯರನ್ನ ಈ ಅರಸರು ಮದುವೆಯಾಗುವ ಬಗ್ಗೆ ನಂಬಿಸಿ ತರ್ತಾ ಇದ್ರು. ಹಾಗೆ ತಂದವರನ್ನ ಸೇವಕರಂತೆ ಬಳಸ್ಕೊಳ್ಳಾಗ್ತಿತ್ತು. ಇವ್ರ ಕೈಲಿ ಬಲವಂತವಾಗಿ ಕೆಲಸ ಮಾಡಿಸ್ತಿದ್ರು. ಬಲವಂತದ ಲೇಬರ್ ವರ್ಕ್ ಕಾನೂನು ಬಾಹಿರವಾಗಿದ್ದು ಸೌದಿಯಲ್ಲಿ ಇದು ಆಗ ಗಾಢವಾಗಿತ್ತು. ಇಂಥ ಗುಲಾಮಗಿರಿಯನ್ನ ನಿಲ್ಲಿಸಿ ಅಂತ ಆಗ ಸೌದಿಯ ಮೇಲೆ ಜಾಗತಿಕವಾಗಿ ತುಂಬಾ ಒತ್ತಡವನ್ನ ತಂದಿದ್ರು. ಆಗ್ಲೂ ಕೂಡ ಅಮೆರಿಕವನ್ನ ವಿಶ್ವದ ದೊಡ್ಡಣ್ಣ ಅಂತಾನೆ ಕರೆಯಲಾಗ್ತಿತ್ತು. ವಿಶ್ವದ ಯಾವುದೇ ಮೂಲೆಯಲ್ಲಿ ಏನೇ ಅನ್ಯಾಯ ಆದ್ರೂ ಕೂಡ ಮೂಗನ್ನ ತೋರಿಸ್ತಿದ್ದಂಥ ಅಮೆರಿಕ ಸೌದಿಯ ವಿಷಯದಲ್ಲಿ ಮಾತ್ರ ಮೌನವನ್ನ ವಹಿಸಿತ್ತು. ಏಕೆಂದ್ರೆ ವ್ಯಾಪಾರದ ದೃಷ್ಟಿಯಿಂದ ಸೌದಿಯಿಂದ ಅದಕ್ಕೆ ಆಗ ತುಂಬಾ ಅನುಕೂಲಗಳು ಆಗ್ತಾ ಇದ್ವು. ಹೀಗಾಗಿ ಅಂದಿನ ಅಮೆರಿಕದ ಅನೇಕ ಅಧ್ಯಕ್ಷರು ಈ ಬಗ್ಗೆ ತಲೆಯನ್ನ ಕೆಡಿಸ್ಕೊಳ್ಳಿಲ್ಲ. 1960ರವರೆಗೂ ಅಮೆರಿಕ ಸೌದಿಗೆ ಯಾವುದೇ ತಡೆಯನ್ನ ಹಾಕಲಿಲ್ಲ. ಆದರೆ 1961ರಲ್ಲಿ ಜಾನ್ ಎಫ್ ಕೆನಡಿ ಅದರ ಅಧ್ಯಕ್ಷರಾಗಿ ಆಯ್ಕೆಯಾದಾಗ ಮಾನವತಾವಾದಿಯಾದ ಇವರು ಸೌದಿಗೆ ಗುಲಾಮಗಿರಿಯನ್ನು ತಕ್ಷಣ ನಿಲ್ಲಿಸುವಂತೆ ಗಂಭೀರವಾಗಿ ಕೇಳ್ಕೊಂಡ್ರು. ಈ ಒಂದು ಸುದ್ದಿ ಆಗ ಗ್ಲೋಬಲ್ ವಲಯದಲ್ಲಿ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿತ್ತು. ಯಾವಾಗ ಅಮೆರಿಕದಿಂದ ಸೌದಿಗೆ ಈ ಒಂದು ವಿಷಯವಾಗಿ ಒತ್ತಡ ಬಂತೋ ಆಗ ಅದರ ಸ್ಥಿತಿ ಕತ್ತರಿಯ ನಡುವೆ ಸಿಕ್ಕಾಕೊಂಡ ಅಡಿಕೆಯಂತೆ ಆಗಿತ್ತು. ಮುಂದಿನ ಒಂದಿಡೀ ದಶಕದವರೆಗೂ ಸುಮ್ಮನಿದ್ದಂಥ ಸೌದಿ 1972ರಲ್ಲಿ ಈ ಬಗ್ಗೆ ತಾನೇ ಒಂದು ರೂಲ್ಸ್ ಅನ್ನ ಜಾರಿ ಮಾಡ್ತು. ಅದರ ಪ್ರಕಾರ ಸೌದಿಯಲ್ಲಿ ಎಲ್ಲೇ ಆಗ್ಲಿ ಯಾರೇ ಆಗ್ಲಿ ಮನುಷ್ಯರನ್ನ ಮಾರಾಟ ಮಾಡೋದು ಹಾಗೂ ಖರೀದಿ ಮಾಡೋದು ಕಾನೂನಿಗೆ ವಿರುದ್ಧ. ಹೀಗಾಗಿ ಇದನ್ನ ತಕ್ಷಣ ನಿರ್ಬಂಧಿಸಬೇಕು ಅಂತ ಹೇಳಿತ್ತಾದ್ರೂ ಮುಂದೆ ಕಫಾ ಸಿಸ್ಟಮ್ ಎಂಬ ಒಂದು ಹೊಸ ಪದ್ಧತಿಯನ್ನ ಪರಿಚಯ ಮಾಡ್ತು. ಈ ಕಫಾ ಪದ್ಧತಿ ಅಂದ್ರೆ ಮಧ್ಯಪ್ರಾಚ್ಯಕ್ಕೆ ಸೇರಿದಂತ ಯಾವುದೋ ವ್ಯಕ್ತಿ ಒಂದು ವಿದೇಶಿ ಉದ್ಯೋಗವನ್ನ ಸ್ಪಾನ್ಸರ್ ಮಾಡುವ ಮೂಲಕ ಆಸಕ್ತ ಉದ್ಯೋಗಸ್ಥರನ್ನ ತನ್ನ ದೇಶಕ್ಕೆ ತಂದು ಅವರಿಂದ ಕೆಲಸ ಮಾಡಿಸ್ಕೊಳ್ಬಹುದು. ಈ ಒಂದು ಕಫಾ ಪದ್ಧತಿ ಜಾರಿಯಾದ ಮೇಲೆ ಇದರ ಅನುಸಾರ ಕಳೆದ ಹಲವು ವರ್ಷಗಳಿಂದ ವಿಶ್ವದ ಲಕ್ಷಾಂತರ ಜನ ಸೌದಿಗೆ ಕೆಲಸಕ್ಕೆ ಹೋಗಿದ್ದಾರೆ. ಅವರಲ್ಲಿ ಭಾರತೀಯರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇಲ್ಲಿ ಕೆಲಸಕ್ಕೆ ಅಂತ ಬಂದವರ ಎಲ್ಲ ಅಗತ್ಯ ದಾಖಲೆಗಳನ್ನು ಕೂಡ ವಶಕ್ಕೆ ಪಡೆಯಲಾಗುತ್ತೆ. ಇಲ್ಲಿ ಅವರಿಗೆ ಏನ್ ಬೇಕು, ಏನ್ ಬೇಡ, ಇಲ್ಲಿ ಅವರು ಏನ್ ಮಾಡಬೇಕು, ಏನ್ ಮಾಡಬಾರದು ಮತ್ತು ಕೆಲಸದ ಸಮಯ ಮತ್ತು ರೂಲ್ಸ್ಗಳನ್ನ ಸ್ಥಳದಲ್ಲಿಯೇ ನಿರ್ಧರಿಸಲಾಗುತ್ತೆ. ಇಲ್ಲಿ ಕೆಲಸ ಕೊಟ್ಟವರ ನಿರ್ಧಾರಗಳೇ ಅಂತಿಮ. ಅವು ಕೆಲಸ ಮಾಡೋರಿಗೆ ಎಷ್ಟೇ ವಿರುದ್ಧವಾಗಿದ್ರೂ ಕೂಡ ಅವರು ಅದರ ವಿರುದ್ಧ ಮಾತನಾಡೋ ಹಾಗಿಲ್ಲ. ಇದೊಂಥರ ಗುಲಾಮಗಿರಿಯಲ್ಲಿ ನಡೆಯುವಂತ ಮನುಷ್ಯರ ವ್ಯಾಪಾರದಂತೆಯೇ ಕಾಣಿಸುತ್ತೆ. ಕರಾರಿನಂತೆ ಅವರು ಆ ಒಂದು ಅವಧಿ ಮುಗಿಯುವವರೆಗೂ ಎಲ್ಲಿಗೂ ಹೋಗೋ ಹಾಗಿಲ್ಲ, ರಜೆ ಕೂಡ ಪಡೆಯೋ ಹಾಗಿಲ್ಲ. ಓನರ್ ಕೊಡುವಂತ ಆಶ್ರಯ ವೇತನಕ್ಕೆ ಕಟ್ಟುಬಿದ್ದು ಅವರು ತಮ್ಮ ಬದುಕಿನ ಸ್ವಾತಂತ್ರ್ಯವನ್ನೇ ಕಳೆದುಕೊಂಡು ಬದುಕಬೇಕು. ಇದರಿಂದಾಗಿ ಅನೇಕರು ವಾಪಸ್ ಅವರ ದೇಶಗಳಿಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. 2021ರಲ್ಲಿ ಈ ಬಗ್ಗೆ ಸೌದಿ ಒಂದಷ್ಟು ಸುಧಾರಿತ ಕ್ರಮ ಹಾಗೂ ಅಗತ್ಯ ಬದಲಾವಣೆಯನ್ನು ಮಾಡಿಕೊಂಡ ನಂತರ ಇಲ್ಲಿ ಸ್ಥಿತಿ ಸ್ವಲ್ಪ ಸುಧಾರಿಸಿಕೊಂಡಿದೆ. ಇಂಥ ನತದೃಷ್ಟರ ನಡುವೆ ಇಲ್ಲಿ ಹೇಳಿರುವಂತಹ ಕೇರಳದ ನಜೀಬ್ರ ಕತೆ ಒಂದು ಸಣ್ಣ ಉದಾಹರಣೆ ಮಾತ್ರ. ಇಂಥ ಇನ್ನು ಅದೆಷ್ಟು ಜನ ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಅವರ ಚಕ್ರ ತೀರ್ಥದ ಸುಳಿಯಲ್ಲಿ ಸಿಲುಕಿ ನರಳುತ್ತಿದ್ದಾರೋ ಯಾರು ಗೊತ್ತು. ಸತ್ಯ ಕಹಿ ಎನ್ನುವಂತೆ ಇದ್ದಿದ್ದನ್ನ ಇದ್ದಾಗೆ ತೋರಿಸಿದಾಗ ಆ ಜನ ಅಸಹನೆಯನ್ನ ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ಇನ್ನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.